ನಮ್ಮದು ದೇವಾಲಯಗಳು, ಪವಾಡಗಳು, ದಂತಕಥೆಗಳ ದೇಶ. ಇಲ್ಲಿ ಸಾವಿರಾರು ಪವಿತ್ರ ಮತ್ತು ದೈವಿಕ ಸ್ಥಳಗಳಿವೆ. ಇಲ್ಲಿ ಮೂಕ ವಿಸ್ಮಿತಗೊಳಿಸುವಂತಹ ಅಚ್ಚರಿಗಳು, ವಿಚಿತ್ರ ಆಚರಣೆಗಳು, ದಿಗ್ಭ್ರಮೆಗೊಳಿಸುವಂತಹ ಸತ್ಯಗಳೂ ಇವೆ. ಬಿಳಿ ಇಲಿಗಳನ್ನು ಪೂಜಿಸೋ ದೇವಾಲಯಗಳಿಂದ ಹಿಡಿದು ಕುದಿಯುವ ನೀರನ್ನ ತಣ್ಣಗಾಗಿಸುವ ವಿಗ್ರಹಗಳು ಮತ್ತು ಮೂರ್ತಿಗಳಿಂದ ಹಿಡಿದು ಶತಮಾನಗಳಿಂದ ಬೆಳಗುತ್ತಿರೋ ಪವಿತ್ರ ಬೆಂಕಿಯವರೆಗೆ ಪ್ರತಿಯೊಂದು ಭಾರತೀಯ ದೇವಾಲಯದಲ್ಲೂ ವಿಶಿಷ್ಟವಾದದ್ದೇನಾದರೂ ಇದೆ. ಅಂಥ ಪವಿತ್ರ ದೇವಾಲಯಗಳಲ್ಲಿ ಉತ್ತರಾಖಂಡದಲ್ಲಿ ಈ ಸಣ್ಣ ದೇವಾಲಯವೂ ಒಂದು. ಅದು ಶಿವ ಮತ್ತು ಪಾರ್ವತಿಯ ವಿವಾಹ ನಡೆದ ಜಾಗವಂತೆ. ಅವರ ವಿವಾಹಕ್ಕಾಗಿ ಉರಿಸಿದ ಬೆಂಕಿ ಇನ್ನೂ ಪ್ರಕಾಶಮಾನವಾಗಿ ಉರಿಯುತ್ತಿದೆಯಂತೆ. ಇದನ್ನ ಅಖಂಡ ಧುನಿ ಅಥವಾ ಶಾಶ್ವತ ಬೆಂಕಿ ಎಂದು ಕರೆಯಲಾಗುತ್ತೆ. ಈ ಪವಿತ್ರ ಬೆಂಕಿ ಅವರ ಶಿವಪಾರ್ವತಿಯರ ದೈವಿಕ ಒಕ್ಕೂಟಕ್ಕೆ ಸಾಕ್ಷಿಯಾಗಿದೆ. ಇದು ಪ್ರೀತಿ, ಭಕ್ತಿ ಮತ್ತು ದೈವಿಕ ಸಂಬಂಧದ ಶಾಶ್ವತ ಸಂಕೇತವಾಗಿದೆ. ತ್ರಿಯುಗಿ ನಾರಾಯಣ ಎಂದು ಕರೆಯಲಾಗೋ ಈ ದೇವಾಲಯ ಉತ್ತರಾಖಂಡದ ರುದ್ರಪ್ರಯಾಗ ಜಿಲ್ಲೆಯಲ್ಲಿದೆ. ಸುತ್ತಮುತ್ತ ಹಿಮಾಲಯದ ಸುಂದರ ಮತ್ತು ರೋಮಾಂಚಕ ನೋಟವಿದೆ. ಈ ದೇವಾಲಯವು ರಮ್ಯವಾದ ಸ್ಥಳದಲ್ಲಿದ್ದು, ಪ್ರಶಾಂತತೆಯಿಂದ ತುಂಬಿದ ದೇವಾಲಯಕ್ಕೆ ಹೋಗೋ ದಾರಿಯು ಸುಂದರವಾದ ಮರಗಳು, ಹೂಗಳು ಮತ್ತು ವನ್ಯಜೀವಿಗಳಿಂದ ಕೂಡಿದೆ. ಅಂದಹಾಗೆ ಈ ತ್ರಿಯೋಗಿ ನಾರಾಯಣನ ಕಥೆಯ ಕುರಿತು ಹೇಳೋದಾದ್ರೆ, ನಂಬಿಕೆಗಳ ಪ್ರಕಾರ ತ್ರಿಯೋಗಿ ನಾರಾಯಣವು ಶಿವ ಮತ್ತು ಪಾರ್ವತಿ ವಿವಾಹದ ಸ್ಥಳ ಮತ್ತು ದೇವಾಲಯ. ಅವರ ವಿವಾಹವು ಸಾಮಾನ್ಯ ಕಾರ್ಯಕ್ರಮವಾಗಿರಲಿಲ್ಲ. ಶ್ರೇಷ್ಠ ಗುರುಗಳು, ಸಂತರು, ಋಷಿಗಳು ಮತ್ತು ದೇವತೆಗಳು ಭಾಗವಹಿಸಿದ್ದ ದೈವಿಕ ಸಮಾರಂಭವಾಗಿತ್ತು. ವಿವಾಹವನ್ನ ಬ್ರಹ್ಮದೇವರು ನಿರ್ವಹಿಸಿದ್ದರು. ಮಹಾವಿಷ್ಣುವು ಪಾರ್ವತಿಯ ಸಹೋದರನ ಪಾತ್ರವನ್ನ ನಿರ್ವಹಿಸಿದ ಪಾರ್ವತಿಯ ಕನ್ಯಾದಾನವನ್ನ ಮಾಡೋ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ರು. ಇದಕ್ಕೂ ಮೊದಲು ಶಿವನ ಪ್ರೀತಿ ಮತ್ತು ಒಡನಾಟಗಳನ್ನ ಗೆಲ್ಲಲು ಪಾರ್ವತಿ ತೀವ್ರವಾದ ಧ್ಯಾನ ಮತ್ತು ತಪಸ್ಸು ಮಾಡಬೇಕಾಯಿತು. ವರ್ಷಗಳ ತಪಸ್ಸಿನ ನಂತರ ಶಿವನು ಅಂತಿಮವಾಗಿ ಅವಳನ್ನ ಮದುವೆಯಾಗಲು ಒಪ್ಪಿದ. ಅವರ ದೈವಿಕ ವಿವಾಹದಲ್ಲಿ ಎಲ್ಲ ದೇವರು, ದೇವತೆಗಳು, ಅಸುರರು. ಮದುವೆಯಲ್ಲಿ ದಂಪತಿಗಳು 7 ಬಾರಿ ಅಗ್ನಿಗೆ ಪ್ರದಕ್ಷಿಣೆ ಹಾಕ್ತಾರೆ. ಇದೇ ಸಪ್ತಪದಿ. ಶಿವ ಮತ್ತು ಪಾರ್ವತಿಯರ ವಿವಾಹದ ಸಮಯದಲ್ಲಿ ಹಾಗೆ ಬೆಳಗಿದ ಪವಿತ್ರ ಬೆಂಕಿ ಇಂದಿಗೂ ಉರಿಯುತ್ತಿದೆ. ಅಖಂಡ ಧುನಿ ಸಾವಿರಾರು ವರ್ಷಗಳಿಂದ ಉರಿಯುತ್ತಿರೋದ್ರಿಂದ ಇದು ದೇವಾಲಯದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ. ದೇವಾಲಯಕ್ಕೆ ಭೇಟಿ ನೀಡೋ ಪುರೋಹಿತರು ಮತ್ತು ಭಕ್ತರು ಇದನ್ನ ಮರದ ಕಟ್ಟಿಗೆಗಳಿಂದ ಜೀವಂತವಾಗಿರಿಸುತ್ತಾರೆ. ಈ ಬೆಂಕಿಯ ಸುತ್ತಲೂ ಪ್ರದಕ್ಷಿಣೆ ಮಾಡೋ ದಂಪತಿಗಳು ಶಾಶ್ವತವಾಗಿ ಒಟ್ಟಿಗೆ ಇರುತ್ತಾರೆ ಎಂದು ಹೇಳಲಾಗುತ್ತೆ.
ಜನರು ತ್ರಿಯುಗಿನಾರಾಯಣ ದೇವಾಲಯದ ವೈಶಿಷ್ಟ್ಯದ ಬಗ್ಗೆ ತಿಳಿದ ಬಳಿಕ ಇಲ್ಲಿ ಬಂದು ಮದುವೆಯಾಗೋ ಜೋಡಿಗಳ ಸಂಖ್ಯೆ ಹೆಚ್ಚಿದೆ. ಯುವ ಜೋಡಿಗಳು ತಿಂಗಳುಗಳ ಮುಂಚಿತವಾಗಿ ದೇವಾಲಯದಲ್ಲಿ ತಮ್ಮ ವಿವಾಹದ ಮುಹೂರ್ತ ಕಾಯ್ದಿರಿಸುತ್ತಾರೆ. ಅಖಂಡ ಧುನಿಗೆ ಪ್ರದಕ್ಷಿಣೆ ಬಂದು ಅವರಂತೆಯೇ ಶಾಶ್ವತ ದಂಪತಿಗಳಾಗಿರಲು ಬಯಸ್ತಾರೆ. ಅಂದಹಾಗೆ ನೀವು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೀರಾ? ಈ ದೇವಸ್ಥಾನದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳೇನು? ಎಲ್ಲವನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.